ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಇನ್ನೂ ಕೋಲ್ಡ್ ಹಾಗೇ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನೋ ಹೂವಿನ ಬಗ್ಗೆ ಹೇಳ್ತಿದ್ದಾರೆ ಅಂತ ಅಲ್ವಾ. ನಾನಿವತ್ತು ಈ ವಿಡಿಯೋದಲ್ಲಿ ಹೂವು ಕಟ್ಟೋದು ಹೇಗೆ ಅಂತ ತೋರಿಸೋದಕ್ಕೆ ಬಂದಿದ್ದೀನಿ. ಅಂದ್ಕೋಬೋದು ಅಯ್ಯೋ ಹೂವು ಕಟ್ಟೋದೇನು ನಮಗೂ ಬರುತ್ತೆ ಅಂತ, ಬಟ್ ಕೆಲವರಿಗೆ ಹೂವು ಕಟ್ಟೋಕ್ಕೆ ಬರಲ್ಲ. ನನ್ನ ಸುತ್ತಮುತ್ತ ಇರೋರಿಗೆ ಕೆಲವ್ರಿಗೆ ಬರಲ್ಲ. ಹಾಗಾಗಿ ಇನ್ನೂ ಕೆಲವ್ರಿಗೆ ಬರಲ್ವೇನೋ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ಬನ್ನಿ ಈಗ ನೋಡೋಣ. ಈ ಥರ ದಾರ ತೊಗೋಬೇಕು, ಹೂವನ್ನು ಹಾಕ್ಕೊಂಡಿರಬೇಕು. ಹಾಗೆ ದಾರ ಆ ಥರ ಇಟ್ಕೊಂಡು ನೆಕ್ಸ್ಟು ಈ ಥರ, ಇದು ಕನಕಾಂಬ್ರ ಆಗಿರೋದ್ರಿಂದ ಎರಡೆರಡು ಹಾಕಬೇಕಾಗುತ್ತೆ. ಬೇರೆ ಯಾವುದಾದ್ರೂ ಆದರೆ ಒಂದೊಂದು ಹಾಕಿದ್ರೂ ಆಗುತ್ತೆ. ಈಗ ಆಲ್ಮೋಸ್ಟ್ ಎಲ್ಲರೂ ಎರಡೆರಡೇ ಹಾಕೋದು. ಈ ಥರ ಇಟ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಆ ದಾರನ ಆ ಹೂವಿನ ಮೇಲಿಂದ ಮೇಲಿಂದ ಈ ಥರ ತಗೋಬೇಕಾಗುತ್ತೆ. ತಗೊಂಡು ಹಂಗೆ ಹಾಕಿ ನೋಡ್ಕೊಳ್ಳಿ. ಆ ಥರ ಆ ಥರ ಗೊಲೆ ಹಾಕೋ ಥರ ಆ ಬೆರಳಿಗೆ ಸೇರಿಸ್ಕೊಂಡು ಅದನ್ನು ತಗೊಂಡು ಹೂವಿಗೆ ಈ ಥರ ಗೊಲೆ ಹಾಕಿದ್ರೆ ಕೆಳಗಡೆ ದಾರನ ಎಳೆದ್ರೆ ಅದು ಸೇದ್ಕೊಳ್ಳುತ್ತೆ. ಆಗ ಹೂವಿಗೆ ಗೊಲೆ ಬಿದ್ದಂಗೆ ಆಗುತ್ತೆ. ನೆಕ್ಸ್ಟು ಅದೇ ಥರ ಆ ಕಡೆ ಎರಡು ಮತ್ತು ಆ ಕಡೆ ಎರಡು ಹೂವು ತಗೊಂಡು ಮತ್ತು ಅದೇ ಥರ ಹೂವಿನ ಕೆಳಗಡೆ ಹಾಸಿ ದಾರ ತಗೊಂಡು ಮತ್ತು ಆ ಬೆರಳಿಗೆ ಆ ದಾರ ಸೇರಿಸ್ಕೊಂಡು ಈ ಥರ ಗೊಲೆ ಹಾಕಿ ಹೇಳಿದ್ರೆ ಹೂವು ಕಟ್ಟೋಕ್ಕೆ ಬಂತು ಅಂತಲೇ. ಟ್ರೈ ಮಾಡಿ ಕಲಿಬಹುದು. ಹೂವು ಕಟ್ಟೋದೇನು ದೊಡ್ಡ ಕೆಲಸ ಅಲ್ಲ. ನನಗಂತೂ ಹೂವು ಕಟ್ಟೋದು ಅಂದರೆ ತುಂಬಾ ಇಷ್ಟ. ಫ್ರೆಂಡ್ಸ್, ನಿಮಗೆ ಯಾವ ಹೂವು ಇಷ್ಟ, ತುಂಬ ಇಷ್ಟ ಲೈ ಕಮೆಂಟ್ ಮಾಡಿ. ಹಾಗೆ ನನಗೆ ಕನಕಾಂಬರ ಅಂದರೆ ತುಂಬಾ ಇಷ್ಟ. ಮಲ್ಲಿಗೆ ಸ್ವಲ್ಪ ಪರ್ ಇಷ್ಟ, ಬಟ್ ಕನಕಾಂಬರ ಅಂದರೆ ತುಂಬ ಇಷ್ಟ. ಹಾಗಾಗಿ ಕನಕಾಂಬ್ರ ಹೂ ಕಟ್ಟೋದನ್ನೇ ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದೆ. ಮತ್ತು ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ ವಾತಾವರಣಕ್ಕೆ, ಈಗ ಎಲ್ಲ ಕಡೆ ಹಾಗೆ ಅನಿಸುತ್ತೆ. ಎಲ್ರಿಗೂ ಕೆಮ್ಮು, ಶೀತ, ಜ್ವರ ಈ ಥರ ಬರ್ತಾಯಿದೆ. ಸ್ನೇಹಿತರೆ, ಒಂದು ಗಾದೆ ಇದೆ ಗೊತ್ತಾ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅಂತ. ಅದಕ್ಕೆ ಉದಾಹರಣೆ ಇದೆ. ಎಕ್ಸಾಂಪಲ್ ಅಂದರೆ ಹೂವನ್ನು ದೇವ್ರಿಗೆ ಹಾಕೋಕ್ಕೆ ಹೂವು ಕಟ್ತೀವಿ, ಹೂವಿನ ದಾರ ಇಲ್ದಲೆ ಹೂವು ಕಟ್ಟೋಕ್ಕಾಗಲ್ಲ ಅಲ್ವಾ. ಆ ದಾರನೂ ಸಹ ದೇವ್ರ ಹತ್ರ ಹೋಗುತ್ತೆ ಅಲ್ವಾ. ಹಾಗೆ ನಾವು ಒಳ್ಳೆಯವರ ಸಹವಾಸ ಅಥವಾ ಒಳ್ಳೆಯವ್ರ ಜೊತೆ ಇದ್ದರೆ ಅವರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಗಳು ಜೊತೆ ನಾವು ಕೈ ಜೋಡಿಸಿದಾಗ ನಮಗೂ ಸಹ ದೇವರ ಕೃಪೆ ಅಥವಾ ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಈಗ ಗಾದೆನ ಮಾಡಿರ್ಬೋದು. ಅಂದರೆ ಹೂವಿನ ಜೊತೆ ನಾರು ಸಹ ಸ್ವರ್ಗ ಸೇರ್ತು ಅಂದರೆ ಹೂವಿನ ಜೊತೆ ದಾರನೂ ಸಹ ದೇವ್ರ ಹತ್ರ ಹೋಯ್ತು ಅಂತ. ಹೇಗಿದೆ ಗಾದೆ? ಚೆನ್ನಾಗಿದೆ ಅಲ್ವಾ? ಈ ಥರ ಹೂವು ಕಟ್ಟೋದು ನೋಡಿ, ಹಂಗೂ ಹಿಂಗೂ ಹೂವು ಕಟ್ತಾ ಇದ್ದೀನಿ.
ನಾನು ಸ್ಟಾರ್ಟಿಂಗು ಕಲಿಯೋ ಕಲ್ತಿ ಕಲಿದಲೇ ಯಾವುದೂ ಬರಲ್ಲ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಶ್ರದ್ಧೆ ಇಟ್ಟರೆ ಯಾವುದೇ ಕೆಲಸ, ಹೂವು ಕಟ್ಟೋದಲ್ಲ, ಬೇರೆ ಯಾವುದೇ ಕೆಲಸ ಆಗಲಿ ಕಲಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಟ್ರೈ ಮಾಡಿ ಹೂವು ಕಟ್ಟೋದು ಕಲಿಬೋದು ಆರಾಮಾಗಿ, ಈಸಿಯಾಗಿ. ಇಷ್ಟು ಹೇಳ್ತಾ ಇದ್ದೀನಿ. ಮತ್ತು ವಿಡಿಯೋ ಹೇಗಿತ್ತು, ಎಲ್ಲರೂ ಹೇಗಿದ್ದೀರಾ? ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೂವು ಕಟ್ಟಿ ಆದಮೇಲೆ ಈ ಥರ ಆಯಿತು. ಹೇಗೆ ಬಂತು ಕಟ್ಟಿರೋ ಹೂವು? ಚೆನ್ನಾಗಿದೆ ಅಲ್ವಾ? ನನ್ನ ಫೇವ್ರೇಟ್ ಇದು ಕನಕಾಂಬ್ರ. ನಿಮಗೆ ಯಾವುದು ಇಷ್ಟ ಹೂವು ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.